ಸೀಕ್ರೆಟ್ ರೂಮ್ ಹೋಗಿದ್ದು. ಅದಾದ್ಮೇಲೆ ಸೀಕ್ರೆಟ್ ರೂಮ್ ಕಾನ್ಸೆಪ್ಟೇ ಬಂದಿಲ್ಲ. ಸೊ
ನಿಮಗೆ ಗೊತ್ತಿಲ್ಲ ಯಾಕೆ ಅಂತ?
ಸರ್, ಹಾಗೆಲ್ಲ ಅದು ಕೂಡ ತುಂಬಾ ಒಂದೊಳ್ಳೆ angle.
ಸೀಕ್ರೆಟ್ ರೂಮಿಂದಾನೇ ಕೆಲವು ನ್ಯೂಸ್ಗಳು ಆ ಕಡೆ ಈ ಕಡೆ ಅವನ್ನ ಪ ಪರಮ್ನ ಪಾಪ ಜೀವನ ಜಲಾಡ್ಬಿಟ್ಟಿದ್ರಿ ಎಲ್ಲರೂ ಸೇರಿ. I think that whole, ಹೌದು, the whole concept it it started taking a different turn.
Yes sir.
And ಇವಾಗ ಈಗ ಏನಾಗಿದೆ, ಕಾಂಪಿಟೇಷನ್ ಲೆವೆಲ್ಸ್ ಎಷ್ಟು ಇಂಪ್ರೂವ್ ಆಗ್ತಾ ಇದೆ ಅಂತಂದ್ರೆ we don't require it.
Okay, but ಆ ಕಾನ್ಸೆಪ್ಟ್ ಕೂಡ ಜನ ತುಂಬಾ ಇಷ್ಟಪಟ್ಟು ನೋಡ್ತಿದ್ರು.
ಇಲ್ಲ, ಎಪಿಸೋಡ್ ನೋಡಿ, ಬೇಕಾದಾಗ
Yeah,
ಓಕೆ, ಯಾ,
ಮಾಡ್ತೇವೆ.
okay sir, okay, thank you.
ದಯವಿಟ್ಟು ಒಂದು ಕ್ವಶನ್ ಒಬ್ರು ಕೇಳಿ, ಎಲ್ಲರಿಗೂ ಅವಕಾಶ ಸಿಗಬೇಕು.
ಸುದೀಪ್ ಸರ್, ಸುದೀಪ್ ಸರ್, ಇಲ್ಲಿ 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 ಇಲ್ಲಿ.
ಇಲ್ಲಿ ಸೆಂಟರ್.
ಹಾ,
ಸೊ ಅಂದ್ರೆ ನೀವು ಅವಾಗಲೇ ಹೇಳ್ತಾ ಇದ್ರಿ ಬಾಳೆ ಎಲೆಯಲ್ಲಿ ಬರಲ್ಲ ಅಂತ. ಮೇ ಬಿ ಬಾಳೆ ಎಲೆಯಲ್ಲಿ ಏನಾದರೂ ಬಂದ್ರೆ ಟಿ ಆರ್ ಪಿ ಅವ್ರದ್ದು ಫಿನಾಲೆಗೆ ಬಂದಿತ್ತಲ್ಲ, ಅದು ಫಸ್ಟ್ ಇದ್ರಲ್ಲೇ ಬಂದ್ಬಿಡುತ್ತೆ ಅಂತ.
ಏ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ರಿ ನೀವು. ಹಾ,
T R P highest T R P ಫಿನಾಲೆಯಲ್ಲಿ ಬಂತು ಅಂತ ಹೇಳ್ತಿದ್ರಲ್ವಾ, ಸ್ಟಾರ್ಟಿಂಗ್ ಅಲ್ಲೇ ಬಂದ್ಬಿಡುತ್ತೆ ಅನ್ಸುತ್ತೆ.
ಬರೀ ಏಟ್ ಟು ತ್ರೀ ಅಂತ ಹಾಕಿದ್ದಕ್ಕೆ ಸಾಹೇಬರು ಮೂರು ಕ್ವಶನ್ ಕೇಳಿದ್ರು. ಇನ್ ನಾನು ಬಾಳೆ ಎಲೆಯಲ್ಲಿ ಬಂದೆ ಅನ್ಕೊಂಡು ಇಲ್ಲಿ ಚೇರ್ ಹಾಕೋತಾರೆ ನೆಕ್ಸ್ಟ್.
ಸರ್
ಬನ್ನಿ ಸರ್, ಏನ್ ಪ್ರಮೋಟ್ ಮಾಡ್ತಾ ಇದ್ದೀರಾ ನೀವು
Sudeep sir, Sudeep sir,
sir ಇನ್ನೊಂದು ನಂದು ಮೈನ್ ಕ್ವಶನ್ ಕೇಳಿಲ್ಲ ಸರ್. ಪ್ರೋಮೋ ರಿಲೀಸ್ ಆಗಿ
ಅಂದ್ರೆ ನನ್ನ ಬಾಳೆಯಲ್ಲಿ ಎಷ್ಟು ಡಿಸ್ಟರ್ಬ್ ಆಗ್ಬಿಡ್ತಾರೆ. ಮೇನ್ ಕ್ವಶನ್ ಬಿಟ್ಟಾಗ್ಬಿಟ್ಟು. ಎಸ್ ಮಾ, ಏನ್ ಮಾಡ್ತೀನಿ ತಲೆಯಲ್ಲಿ?
ಸರ್ ತಲೆಯಲ್ಲಿ ನೀವು ಬಾಳೆ ಅಂದ್ರೆ ಹೆಂಗ್
ಆ ಆ ಆ
sir? Promo compare to in ten ಸೀಸನ್ಸ್ಗಿಂತ ಈ ಸತಿ
ಸೀಕ್ರೆಟ್ ರೂಮ್ ಹೋಗಿದ್ದು. ಅದಾದ್ಮೇಲೆ ಸೀಕ್ರೆಟ್ ರೂಮ್ ಕಾನ್ಸೆಪ್ಟೇ ಬಂದಿಲ್ಲ. ಸೊ
ನಿಮಗೆ ಗೊತ್ತಿಲ್ಲ ಯಾಕೆ ಅಂತ?
ಸರ್, ಹಾಗೆಲ್ಲ ಅದು ಕೂಡ ತುಂಬಾ ಒಂದೊಳ್ಳೆ angle.
ಸೀಕ್ರೆಟ್ ರೂಮಿಂದಾನೇ ಕೆಲವು ನ್ಯೂಸ್ಗಳು ಆ ಕಡೆ ಈ ಕಡೆ ಅವನ್ನ ಪ ಪರಮ್ನ ಪಾಪ ಜೀವನ ಜಲಾಡ್ಬಿಟ್ಟಿದ್ರಿ ಎಲ್ಲರೂ ಸೇರಿ. I think that whole, ಹೌದು, the whole concept it it started taking a different turn.
Yes sir.
And ಇವಾಗ ಈಗ ಏನಾಗಿದೆ, ಕಾಂಪಿಟೇಷನ್ ಲೆವೆಲ್ಸ್ ಎಷ್ಟು ಇಂಪ್ರೂವ್ ಆಗ್ತಾ ಇದೆ ಅಂತಂದ್ರೆ we don't require it.
Okay, but ಆ ಕಾನ್ಸೆಪ್ಟ್ ಕೂಡ ಜನ ತುಂಬಾ ಇಷ್ಟಪಟ್ಟು ನೋಡ್ತಿದ್ರು.
ಇಲ್ಲ, ಎಪಿಸೋಡ್ ನೋಡಿ, ಬೇಕಾದಾಗ
Yeah,
ಓಕೆ, ಯಾ,
ಮಾಡ್ತೇವೆ.
okay sir, okay, thank you.
ದಯವಿಟ್ಟು ಒಂದು ಕ್ವಶನ್ ಒಬ್ರು ಕೇಳಿ, ಎಲ್ಲರಿಗೂ ಅವಕಾಶ ಸಿಗಬೇಕು.
ಸುದೀಪ್ ಸುದೀಪ್ ಸರ್, ಇಲ್ಲಿ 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 ಇಲ್ಲಿ.
ಇಲ್ಲಿ ಸೆಂಟರ್.
ಹಾ,
ಸೊ ಅಂದ್ರೆ ನೀವು ಅವಾಗಲೇ ಹೇಳ್ತಾ ಇದ್ರಿ ಬಾಳೆ ಎಲೆಯಲ್ಲಿ ಬರಲ್ಲ ಅಂತ. ಮೇ ಬಿ ಬಾಳೆ ಎಲೆಯಲ್ಲಿ ಏನಾದರೂ ಬಂದ್ರೆ ಟಿ ಆರ್ ಪಿ ಅವ್ರದ್ದು ಫಿನಾಲೆಗೆ ಬಂದಿತ್ತಲ್ಲ, ಅದು ಫಸ್ಟ್ ಇದ್ರಲ್ಲೇ ಬಂದ್ಬಿಡುತ್ತೆ ಅಂತ.
ಏ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ರಿ ನೀವು. ಹಾ,
T R P highest T R P ಫಿನಾಲೆಯಲ್ಲಿ ಬಂತು ಅಂತ ಹೇಳ್ತಿದ್ರಲ್ವಾ, ಸ್ಟಾರ್ಟಿಂಗ್ ಅಲ್ಲೇ ಬಂದ್ಬಿಡುತ್ತೆ ಅನ್ಸುತ್ತೆ.
ಬರೀ ಏಟ್ ಟು ತ್ರೀ ಅಂತ ಹಾಕಿದ್ದಕ್ಕೆ ಸಾಹೇಬರು ಮೂರು ಕ್ವಶನ್ ಕೇಳಿದ್ರು. ಇನ್ ನಾನು ಬಾಳೆ ಎಲೆಯಲ್ಲಿ ಬಂದೆ ಅನ್ಕೊಂಡು ಇಲ್ಲಿ ಚೇರ್ ಹಾಕೋತಾರೆ ನೆಕ್ಸ್ಟ್.
ಸರ್
ಬನ್ನಿ ಸರ್, ಏನ್ ಪ್ರಮೋಟ್ ಮಾಡ್ತಾ ಇದ್ದೀರಾ ನೀವು
Sudeep sir, Sudeep sir,
sir ಇನ್ನೊಂದು ನಂದು ಮೈನ್ ಕ್ವಶನ್ ಕೇಳಿಲ್ಲ ಸರ್. ಪ್ರೋಮೋ ರಿಲೀಸ್ ಆಗಿ
ಅಂದ್ರೆ ನನ್ನ ಬಾಳೆಯಲ್ಲಿ ಎಷ್ಟು ಡಿಸ್ಟರ್ಬ್ ಆಗ್ಬಿಡ್ತಾರೆ. ಮೇನ್ ಕ್ವಶನ್ ಬಿಟ್ಟಾಗ್ಬಿಟ್ಟು. ಎಸ್ ಮಾ, ಏನ್ ಮಾಡ್ತೀನಿ ತಲೆಯಲ್ಲಿ?
ಸರ್ ತಲೆಯಲ್ಲಿ ನೀವು ಬಾಳೆ ಅಂದ್ರೆ ಹೆಂಗ್?
ಆ ಆ
Sir, promo compare to in ten ಸೀಸನ್ಸ್ಗಿಂತ ಈ ಸತಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.